ಆಹಾ, ಅದ್ಭುತ ಅದ್ಭುತ! ಸೀತಾ, ಜಾನಕಿ, ಮೈಥಿಲಿ, ವೈದೇಹಿ ಎಲ್ಲವೂ ಸೊಗಸಾಗಿದೆ. ಈ ಮಗುವಿನ ಭಾಗ್ಯದಿಂದ ನಮ್ಮ ವಂಶದ ಕೀರ್ತಿ ಅಜರಾಮರವಾಗುವುದರಲ್ಲಿ ಯಾವ ಸಂದೇಹವೂ ನನಗಿಲ್ಲ. <laughs>
ಸಾವಧಾನ ಮಹಾರಾಜ, ಸಾವಧಾನ ಮಹಾರಾಜ, ಸಾವಧಾನ. ನೀವು ಇಷ್ಟು ಬೇಗ ಈ ನಿರ್ಧಾರಕ್ಕೆ ಬರುವುದು ಸೂಕ್ತವಲ್ಲ ಎನಿಸಿದೆ.
ಅದೇಕೆಂದು ತಿಳಿಸುವಿರಾ ಗುರುವರ್ಯ?
ಈ ಮಗು ಸ್ವರ್ಣಪೆಟ್ಟಿಗೆಯಲ್ಲಿ ಈ ರಾಜ್ಯದ ನೆಲದಲ್ಲಿ ಬಂದು ಸೇರಿದ್ದು ಹೇಗೆ? ಇದಕ್ಕೆ ಸೂಕ್ತವಾದ ಸಮಾಧಾನ ಸಿಗಬೇಕು. ಈ ಮಗುವಿನ ಪೂರ್ವ ಚರಿತ್ರೆ ಗೊತ್ತಾದರೆ ಮಾತ್ರ ನಿರಾತಂಕವಾಗುವುದು. ಏಕೆಂದರೆ ಈ ಮಗುವು ದೇವರ ಪ್ರಸಾದವೋ ಅಥವಾ ಯಾವುದಾದರೂ ಅಸುರ ಶಕ್ತಿಯ ಅಸುಳೆಯ ರೂಪದಲ್ಲಿ ಅರಮನೆಯನ್ನು ಪ್ರವೇಶಿಸಿ ಅನಾಹುತ ಉಂಟು ಮಾಡುವ ಉದ್ದೇಶ ಹೊಂದಿದ್ದರೆ?
ನಾರಾಯಣ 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 ನಾರಾಯಣ.